ಅಖಿಲ ಭಾರತ ವೀರಶೈವ ಮಹಾಸಭಾದ ವತಿಯಿಂದ ನೂತನ ಅಧ್ಯಕ್ಷರ ಹಾಗೂ ನಿರ್ದೇಶಕರ ಪದಗ್ರಹಣ. ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ನಡೆದ ಈ ಒಂದು ಕಾರ್ಯಕ್ರಮ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಬಾಳೆಹೊನ್ನೂರು ಶಾಖಾ ಮಠದ ಸಿದ್ದರಬೆಟ್ಟ ಮಠಾಧೀಶರು ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಗಳು ಚಾಲನೆ ನೀಡಿದರು. ಕೊರಟಗೆರೆ ಪಟ್ಟಣದ ಶ್ರೀ ಬಸವೇಶ್ವರ ಸಮುದಾಯ ಭವನದಲ್ಲಿ ಒಂದು ಕಾರ್ಯಕ್ರಮ ನಡೆಯಿತು. ತಾಲೂಕು ಕೇಂದ್ರದಲ್ಲಿ ನಮ್ದೊಂದು ಪುಟ್ಟ ಕಲ್ಯಾಣ ಮಂಟಪ ಹಾಗೂ ಸಮುದಾಯ ಭವನ ಕಟ್ಟಡ ನಿರ್ಮಾಣ ಮಾಡಬೇಕು ಅಂತ ಹೇಳಲಾಯಿತು. ಕೊರಟಗೆರೆ ಪಟ್ಟಣದಲ್ಲಿ ವೀರಶೈವ ವಿದ್ಯಾರ್ಥಿ ನಿಲಯ ನಿರ್ಮಾಣ ಮಾಡಬೇಕು. ನಮ್ಮ ಸಮುದಾಯದಲ್ಲಿ ಬಹಳಷ್ಟು ಶ್ರೀಮಂತರಿದ್ದಾರೆ, ಹಾಗೆ ಬಡವರು ಕೂಡ ಇದ್ದಾರೆ. ಶ್ರೀಮಂತರು ಬಡವರನ್ನ ಮೇಲೆತ್ತುವ ಕೆಲಸವನ್ನ ಮಾಡಬೇಕು. ಸಮುದಾಯದಲ್ಲಿ ಗೊಂದಲ ಬೇಡ, ಒಗ್ಗಟ್ಟಿನಿಂದ ಕೆಲಸವನ್ನ ಮಾಡೋಣ ಅಂತ ಕರೆ ಕೊಟ್ಟರು. ಅಲ್ಲದೆ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ನಮ್ಮ ಸಂಘಟನೆ ಮಾಡಿಕೊಂಡು ಸಮುದಾಯವನ್ನ ಬಲಿಷ್ಠಗೊಳಿಸಬೇಕು ಅಂತ ಜಿಲ್ಲಾಧ್ಯಕ್ಷ ಡಾಕ್ಟರ್ ಪರಮೇಶ್ ಅವರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸಂಘದ ಪದಾಧಿಕಾರಿಗಳಾದ ಶಿವಾನಂದ ವೀರಭದ್ರಯ್ಯ, ಫ್ರೆಂಡ್ಸ್ ಗ್ರೂಪ್ ಮಲ್ಲಣ್ಣ, ಈಶಾ ಪ್ರಸಾದ್, ವಿನಯ್ ಕುಮಾರ್, ಪವನ್, ಪುಷ್ಪಲತಾ, ಭಾರತಿ, ರೂಪಾ, ಶುಭ, ಶಕುಂತಲಾ, ಶಾಂತಮ್ಮ, ಮುಖಂಡರಾದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅರ್ಕೇರ್ ಶಂಕರ್, ಬಿಜೆಪಿ ಮಂಡಲ ಅಧ್ಯಕ್ಷ ದರ್ಶನ್ ರಾಜಣ್ಣ, ಕೆಎಂಎಫ್ ಮಾಜಿ ನಿರ್ದೇಶಕ ಎಂಪಿ ವಿಜಯಶಂಕರ್, ಹುಲಿಕುಂಟೆ ಪ್ರಸಾದ್ ಸೇರಿದಂತೆ ಸಮುದಾಯದ ಸರ್ವ ಸದಸ್ಯರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಜಿಎಂ ಶಿವಾನಂದ್, ಕೊರಟಗೆರೆ.
ಸಂತೋಷದ ಸಮಾರಂಭ ಅಂತ ನಾನು ಭಾವಿಸ್ತೇನೆ. ಎಷ್ಟು ಜನ ಎಲ್ಲ ತಾಲೂಕಿನ ಮೂಲೆ ಮೂಲೆಯಿಂದ ಎಷ್ಟು ಜನ ಆಗಮಿಸಿರ್ತಕ್ಕಂಥದ್ದು ಮೊದಲು ಅಂತ ನಾನು ಭಾವಿಸ್ಕೊಳ್ತೇನೆ. ಯಾಕಂದ್ರೆ ನಾವು ಎಲ್ಲೂ ಇದೇ ಸಮ ಪ್ರಾರಂಭ ಮಾಡಿರುವಂಥದ್ದು. ಬಹಳ ಅತ್ಯಂತ ಸಂತೋಷವಾಗಿ ನಾವೆಲ್ಲ ಪಾಲ್ಗೊಂಡಿರ್ತಕ್ಕಂಥದ್ದು ಎಲ್ಲರಿಗೂ ಒಂದು ಸಂತೋಷ ತಂದಿದೆ ಮತ್ತು ವಿಶೇಷವಾಗಿ ನಮ್ಮ ಅಧ್ಯಕ್ಷರಿಗೆ ಬಹಳ ಅತ್ಯಂತ ಸಂತೋಷವನ್ನು ತಂದಿದೆ ಅನ್ನುವಂಥ ಮಾತನ್ನು ತಾವು ಹೇಳಿದ್ರು. ನನ್ನ ಒಂದು ಕರೆಗೆ ಹೋಗ್ಬಿಟ್ಟು ಇಷ್ಟು ಜನ ಸೇರಿರ್ತಕ್ಕಂಥದ್ದು ನನಗೆ ಬಹಳ ಸಂತೋಷ ತಂದಿದೆ ಎನ್ನುವಂಥ ಮಾತನ್ನು. ಹಾನಗಲ್ಲ ಕುಮಾರಸ್ವಾಮಿಯವರು ಸಾವಿರದ ಒಂಬೈನೂರ ಒಂದರಲ್ಲಿ ಈ ಮಹಾಸಭಾವನ್ನು ಉದ್ಘಾಟನೆ ಮಾಡ್ತಾರೆ. ಅವರು ಬರೀ ಸಮಾಜದ ಮಕ್ಕಳಿಗೆ ಶಿಕ್ಷಣ ಅಂತ ಅಷ್ಟೇ ಅಲ್ಲ, ಧಾರ್ಮಿಕವಾಗಿಯೂ ಸಹಿತ ಆಚಾರ ವಿಚಾರಗಳನ್ನು ಕಲಿಸಬೇಕು, ಮಕ್ಕಳಿಗೆ ಸಂಸ್ಕೃತಿಯನ್ನು ಕಲಿಸಬೇಕು ಅನ್ನುವ ಧ್ಯೇಯೋದ್ದೇಶವನ್ನು ಇಟ್ಟು ಒಂದು ನೂರು ವರ್ಷಗಳ ಹಿಂದೆ ಈ ಮಹಾಸಭಾವನ್ನು ಉದ್ಘಾಟನೆ ಮಾಡಿರ್ತಾರೆ.
ಇವತ್ತು ಹಾನಗಲ್ ಕುಮಾರಸ್ವಾಮಿ ಅವರು ಬರೀ ಸಮಾಜಕ್ಕಷ್ಟೇ ಅಲ್ಲ, ನಮ್ಮೆಲ್ಲ ಮಠಾಧೀಶರನ್ನು ಸಹಿತ ತಯಾರು ಮಾಡತಕ್ಕಂಥ ಒಂದು ಶಿವಯೋಗಿ ಮಂದಿರವನ್ನು ಸಹಿತ ಪ್ರಾರಂಭ ಮಾಡಿ ಅಲ್ಲಿ ಈ ಮಹಾಸಭಾ ಸ್ಥಾಪನೆಗೊಳ್ಳುತ್ತದೆ. ಅಲ್ಲಿಂದ ಈ ಮಹಾಸಭಾ ಮಾಡ್ತಾ ಬಂದಿದೆ. ಅದರ ಜೊತೆಯಲ್ಲಿ ಇವತ್ತು ತಾಲೂಕಿನ ಎಲ್ಲ ಘಟಕದ ಸ್ಥಾಪನೆಯನ್ನು ಮಾಡಿಕೊಂಡು ತಾಲೂಕು ಅಧ್ಯಕ್ಷ ಮುಖಾಂತರವಾಗಿ ಸಮಾಜದ ಸೇವೆಯನ್ನು ಮಾಡಬೇಕು ಅನ್ನೋ ಭಾವನೆಯಿಂದ ಪ್ರಾರಂಭವಾಗಿದೆ. ಅದಕ್ಕೆ ಇವತ್ತು ನೂತನವಾಗಿ ಆಯ್ಕೆಯಾಗಿರುವಂಥ ಅದರಲ್ಲೂ ಅವಿರೋಧ ಜನ ಸಹಕಾರವನ್ನು ಕೊಟ್ಟರು. ಹಿಂದಿನ ಅಧ್ಯಕ್ಷರಂತ ಸಿದ್ದಮಲ್ಲಪ್ಪನವರಾಗಿರ್ಬೋದು, ಮಂಜಣ್ಣನಾಗಿರ್ಬೋದು ಮತ್ತು ಮಲ್ಲಣ್ಣನಾಗಿರ್ಬೋದು, ಇನ್ನು ಹಲವಾರು ಆಯ್ಕೆ ಆಗಲಿಕ್ಕೆ ಲೋಕೇಶ್ ಅವರಾಗಿರ್ಬೋದು, ಹಲವಾರು ಜನ ಅವಿರೋಧವಾಗಿ ಆಯ್ಕೆ ಮಾಡಲಿಕ್ಕೆ ಸಹಕಾರವನ್ನು ಕೊಟ್ಟರು. ಅವರಿಗೂ ಸಹಿತ ಈ ಸಮಾರಂಭದಲ್ಲಿ ನಾವು ಅಭಿನಂದನೆ ತಿಳಿಸಲಿಕ್ಕೆ ಇಚ್ಛೆ ಪಡ್ತೇವೆ.
ನಮ್ಮಲ್ಲಿ ಒಗ್ಗಟ್ಟಬೇಕು. ಸಮಾಜದಲ್ಲಿ ಯಾರೋ ಮುಂದುವರಿತಾನೆ ಅಂದ್ರೆ ಅವನಿಗೆ ಕೈ ಕೈ ಕೊಟ್ಟಬೇಕು. ಇಟ್ಕೊಂಡು ಕಾಲು ಎಳಿತಾರೆ ಹೊರತು ಕೈಯಿಂದ ಮೇಲೆತ್ತುತ್ತಾ ಇಲ್ಲ. ಅದು ಮುಖ್ಯವಾಗಿ ಆಗ್ಬೇಕು. ಈಗ ನಾವು ಮುಖ್ಯವಾಗಿ ಈಗ ವಿದ್ಯಾರ್ಥಿ ಭವನಕ್ಕೆ ಒತ್ತು ಕೊಟ್ಟು ನಮ್ಮ ಸಮಾಜದಲ್ಲಿ ತುಂಬಾ ಬಡವರು ಹಳ್ಳಿಯಲ್ಲಿ ಓದಿ ಇಲ್ಲಿ ಬಂದು ವ್ಯಾಸಂಗ ಮಾಡಕ್ ಆಗ್ತಾ ಇಲ್ಲ. ನಮ್ಮ ಸಮಾಜ ಗಮನ ಹರಿಸಿ ಶಾಸಕರು ಈ ಬಗ್ಗೆ, ಗೃಹ ಸಚಿವರು ಎಲ್ಲಾ ರೀತಿಯಿಂದಲೂ ನಮಗೆ ಹೆಲ್ಪ್ ಮಾಡ್ತಾರೆ. ಅವ್ರು ರೆಡಿ ಇದ್ದಾರೆ, ಎಷ್ಟೇ ಅಮೌಂಟ್ ಆಗಲಿ ಕೊಡೋದಕ್ಕೆ ರೆಡಿ ಇದ್ದಾರೆ. ಸಮಾಜ ಸರ್ಕಾರದಿಂದಲೂ ಹಾಕಿಸ್ಕೊಡಕ್ಕೆ ಆಶ್ವಾಸನೆ ಕೊಟ್ಟವ್ರೆ. ಅವ್ರ ಬಗ್ಗೆ ಯಾವುದೇ ತಕರಾರಿಲ್ಲ. ನಾವು ಮುಂದುವರಿಬೇಕು. ಇದನ್ನ ಫಸ್ಟ್ ಸ್ಟೆಪ್ ಆಗಿ ನಾವು ತಗೊಂಡು ನಾವು ಪಾಯ ಹಾಕೋದು, ನಾವು ಫಸ್ಟು ನಾವುಗಳು ಎಷ್ಟು ಅಮೌಂಟ್ಗಳು ಹಾಕಿ ದುಡ್ಡು ಶೇಖರಣೆ ಮಾಡಿ ನಾವು ಪಾಯ ಇಳಿಸಿ ಆಮೇಲೆ ಸಾಹೇಬ್ರು ತಕೋದ್ರೆ ಯಾವುದೇ ಕಾರಣಕ್ಕೂ ಅವ್ರು ಇಲ್ಲ ಅನ್ನಲ್ಲ. ಎಲ್ಲ ರೀತಿಯ ಸಹಕಾರ ಕೊಡ್ತಾರೆ, ಹಣ ಬಿಡುಗಡೆ ಮಾಡಿಕೊಡ್ತಾರೆ. ಅವ್ರ ವೈಯಕ್ತಿಕವಾಗೂ ಕೊಡೋ ಕೊಡೋದಕ್ಕೆ ಆಶ್ವಾಸನೆ ಕೊಟ್ಟಿದ್ದಾರೆ. ಈ ಬಗ್ಗೆ ಎಲ್ಲರೂ ಒಂದು ಪಕ್ಷ ಭೇದ ಮರೆತು ಈ ಬಗ್ಗೆ ಅತಿ ಬೇಗ ಅತಿ ಬೇಗ ನಾವು ಚಿಂತನೆ ಮಾಡಿ, ಅದೇ ರೀತಿ ಕೇಂದ್ರ ಸಚಿವರಾದಂಥ ಸೋಮಣ್ಣನನ್ನು ಈ ಬಗ್ಗೆ ಉಪಯೋಗಿಸ್ಕೊಂಡು ನಮ್ಮ ಜಿಲ್ಲಾ ಪರಮೇಶ್ವರ ಅವ್ರದ್ದು ಸಹಕಾರದಿಂದ ನಾವು ಅತಿ ಬೇಗ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಮಾಡಬೇಕು ಅಂತ ನಮ್ಮೆಲ್ಲರ ನಿರ್ಧಾರ ಆಗ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತೀನಿ.
ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನ್ನನ್ನು ಈ ಸ್ಥಾನಕ್ಕೆ ಅರ್ಹತೆ ಮಾಡಿ ನನ್ನನ್ನು ಅಧ್ಯಕ್ಷ ಸ್ಥಾನವನ್ನು ಮಾಡಿದ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡಿದ ಎಲ್ಲ ಗಣ್ಯರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮುಖಂಡರನ್ನು ನೀವೇ ಅಧ್ಯಕ್ಷರುಗಳು, ನಾನೇನು ಅಧ್ಯಕ್ಷ ಅಲ್ಲ. ನೀವೆಲ್ಲ ಸಹಕಾರ ಕೊಟ್ರೆ ನಾನು ಮುಂದಿನ ವರ್ಷ ಈ ಇನ್ನೆರಡು ವರ್ಷದೊಳಗೆ ಸಮುದಾಯ ಭವನ ಮತ್ತು ವಿದ್ಯಾರ್ಥಿ ನಿಲಯ ಪೂರ್ತಿ ಕಟ್ಟಿಸ್ತೀನಿ.
ಎಲ್ಲರೂ ಅಧ್ಯಕ್ಷ ಆಗ್ಬೇಕು. ಈ ಸಮಾಜದವರೆಲ್ಲ ನಾವೇ ಅಧ್ಯಕ್ಷರು ಅಂತ ತಿಳ್ಕೋಬೇಕು. ನಾನೆಲ್ಲ ಅಧ್ಯಕ್ಷ, ನೀವೆಲ್ಲ ಸಮಾಜದವ್ರ ಅಧ್ಯಕ್ಷರು ಅಂತ ತಿಳ್ಕೊಂಡು ಮಾಡಿದ್ರೆ ನಾನು ಎರಡು ವರ್ಷದಾಗ ಆಗ್ತೀನಿ. ನಾನು ಪ್ರಪ್ರಥಮವಾಗಿ ಸ್ವಾಮೀಜಿಗಳ ಪಾದಾರವಿಂದಗಳಲ್ಲಿ ಐದು ಲಕ್ಷ ರೂಪಾಯಿ ಕೊಡ್ತೀನಿ. ಪಾ- ಬ- ಇದಕ್ಕೆ ಸಮುದಾಯ ಭವನಕ್ಕೆ ಐದು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದೀನಿ. ಮುಂದಿನ ಶ್ರಾವಣ ಮಾಸಕ್ಕೆ ಪರಮ ಪೂಜ್ಯ ಶ್ರೀಗಳ ಆಶೀರ್ವಾದದಿಂದ ನಾವು ಪಾಯಕ ಪೂಜೆ ಮಾಡಿಸೇ ಮಾಡಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಶಬ್ದ ಮಾಡ್ತೀವಿ. ನಿಮ್ಮೆಲ್ಲರೂ ಸಹಕಾರ ಇರಬೇಕು. ನನ್ನೊಬ್ಬನ ಸಹಕಾರ ಅಲ್ಲ, ನೀವೆಲ್ಲರೂ ಸಹಕಾರ ಕೊಟ್ರೆ ಅದೇ ಮಹಾ ಆಗಲ್ಲ. ಎರಡು ವರ್ಷದೊಳಗೆ, ಇನ್ನ ಒಂದೂವರೆ ವರ್ಷದಾಗೆ ಪೂರೈಸ್ಬೋದು ನೀವೆಲ್ಲ ಸಹಕಾರ ಕೊಟ್ರೆ. ದಯವಿಟ್ಟು ನೀವೆಲ್ಲ ಭದ್ರ ನಾವೇ ಅಂತ ತಿಳ್ಕೊಂಡು ಸಹಕಾರ ಕೊಟ್ಟೊಮ್ಮೆ ಧನ್ಯವಾದಗಳನ್ನ ಕೇಳ್ತಾ.